Hello friends, welcome back to our YouTube channel. ಶಿಶಿಲೇಶ್ವರದಲ್ಲಿನ ಪ್ರಕೃತಿ ಸೌಂದರ್ಯವನ್ನೆಲ್ಲ ನೋಡಿ ನಾವು ಅಲ್ಲಿಂದ 18 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂತಹ sowthadka ಎಂಬ ಊರಲ್ಲಿರುವಂತಹ ಶಕ್ತಿಶಾಲಿ ಗಣೇಶ ದೇವಾಲಯದ sowthadka Shri Mahaganapati ಕ್ಷೇತ್ರಕ್ಕೆ ವಿಸಿಟ್ ಮಾಡಿದ್ವಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಬರುತ್ತೆ. ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಈ ಗಣಪತಿಯು ತನಗೆ ಯಾವುದೇ ಆಡಂಬರದ ಗರ್ಭಗುಡಿ ಅವಶ್ಯಕತೆ ಇಲ್ಲವೆಂದು ತೆರೆದ ಬಯಲಲ್ಲೇ ಆಕಾಶವನ್ನೇ ಚಪ್ಪರವನ್ನಾಗಿ ಮಾಡಿಕೊಂಡು ಸ್ವತಃ ತಾನಾಗಿ ಬಯಸಿ ಕುಳಿತ ಮಹಾಗಣಪತಿಯ ಕ್ಷೇತ್ರವೇ ಈ sowthadka Shri Mahaganapati ದೇವಾಲಯ. ಮಹಾಗಣಪತಿಯು ಯಾವುದೇ ಛಾವಣಿ ಇಲ್ಲದೆ ತೆರೆದ ಮೈದಾನದಲ್ಲೇ ನೆಲೆಸಿದ್ದಾನೆ. ಈ ದೇವಸ್ಥಾನವು ಸುಮಾರು 800 ವರ್ಷ ಹಳೆಯ ದೇವಾಲಯವಾಗಿದೆ. ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ 40 ಕಿಲೋಮೀಟರ್ ಹಾಗೆ ಧರ್ಮಸ್ಥಳದಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಈ ಕ್ಷೇತ್ರದ ಇತಿಹಾಸವನ್ನು ಹೇಳೋದಾದರೆ, ಹಿಂದಿನ ಕಾಲದಲ್ಲಿ ಪೂಜಿಸಲ್ಪಡುತ್ತಿದ್ದ 800 ವರ್ಷಗಳಷ್ಟು ಹಳೆಯ ಗಣಪತಿ ದೇವಾಲಯ ಶತ್ರುಗಳಿಂದ ನಾಶವಾಗ್ತಾ ಇತ್ತಂತೆ. ಆ ಸಮಯದಲ್ಲಿ ದೇಗುಲದಲ್ಲಿದ್ದ ಗಣಪತಿಯ ಸುಂದರ ಮೂರ್ತಿಯನ್ನು ಶತ್ರುಗಳು ಧ್ವಂಸ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸ್ಥಳೀಯ ದನ ಕಾಯುವವರು ಅದನ್ನು ಕೊಂಡೊಯ್ದು ಸೌತೆಕಾಯಿಯನ್ನು ಹೇರಳವಾಗಿ ಬೆಳೆಯುತ್ತಿದ್ದ ಪ್ರದೇಶದಲ್ಲಿ ಪ್ರತಿಷ್ಠಾಪಿಸಿದರು ಅಂತ ಹೇಳ್ತಾರೆ. ತುಳುವಿನಲ್ಲಿ ಸೌತೆ ಎಂದರೆ ಸೌತೆಕಾಯಿ ಅಂತ ಅರ್ಥ, ಇನ್ನು ಅಡ್ಕ ಎಂದರೆ ವಿಶಾಲವಾದ ಬಯಲು ಅಂತ ಅರ್ಥ. ಹಾಗಾಗಿ ಸೌತೆ ಪ್ಲಸ್ ಅಡ್ಕ sowthadka ಎಂಬ ಹೆಸರು ಇಲ್ಲಿಗೆ ಬಂತು ಅಂತ ಹೇಳ್ತಾರೆ. ಇಲ್ಲಿ ಗಂಟೆ ಕಟ್ಟುತ್ತೇನೆ ಎಂದು ಹರಕೆ ಹೊತ್ತು ಈ ಸ್ಥಳಕ್ಕೆ ಬಂದು ಗಣಪನನ್ನು ಪ್ರಾರ್ಥಿಸಿದ್ರೆ 2 ತಿಂಗಳೊಳಗೆ ಅವರ ಬೇಡಿಕೆಯನ್ನು ಈಡೇರಿಸುತ್ತಾನೆ ಈ ಗಣಪ. ಆಮೇಲೆ ಈ ಕ್ಷೇತ್ರಕ್ಕೆ ಬಂದು ಜನ ಗಂಟೆ ಕಟ್ಟಿ ಹೋಗ್ತಾರೆ. ಹಾಗಾಗಿ ಇಲ್ಲಿ ಸಾವಿರಾರು ಗಂಟೆಗಳನ್ನು ನಾವು ಕಾಣ್ಬೋದು. ಈ ಸ್ಥಳದಲ್ಲಿ ಗಣಪನನ್ನು ಪ್ರತಿಷ್ಠಾಪಿಸಿದ ನಂತರ ಇಲ್ಲಿನ ರೈತರು ಸೌತೆಕಾಯಿಯ ಒಂದು ದೊಡ್ಡ ಬೆಳೆಯನ್ನೇ ಕೊಯ್ಲು ಮಾಡ್ತಾರೆ. ಇದು ಗಣಪತಿಯ ಆಶೀರ್ವಾದ ಅಂತ ಹೇಳಿ ನಂಬಿದಂತಹ ಅಲ್ಲಿನ ರೈತರು ತಮ್ಮ ಮೊದಲ ಸೌತೆಕಾಯಿ ಕೊಯ್ಲನ್ನು ಗಣಪತಿಗೆ ಅರ್ಪಿಸ್ತಾರೆ. ಇಂದಿಗೂ ಇಲ್ಲಿ ಗಣೇಶನ ಪೂಜೆಯಲ್ಲಿ ಸೌತೆಕಾಯಿಯನ್ನ ದೇವರಿಗೆ ಪ್ರಸಾದವಾಗಿ ಅರ್ಪಿಸಲಾಗುತ್ತದೆ. ಈ ಕ್ಷೇತ್ರದಲ್ಲಿ ಗಂಟೆ ಹರಕೆ ಪ್ರಸಿದ್ಧಿಯಾದ್ರೂ ಅಲ್ಲಿ ಸಿಗುವಂತಹ ಅವಲಕ್ಕಿ ಪ್ರಸಾದಕ್ಕೆ ತನ್ನದೇ ಆದ ಮಹತ್ವವಿದೆ. ಅವಲಕ್ಕಿ ಪ್ರಸಾದದ ರುಚಿಗೆ ಮಾರು ಹೋಗದ ಭಕ್ತರೇ ಇಲ್ಲ ಅಂತ ಹೇಳ್ತಾರೆ. ಮಹಾಗಣಪತಿಗೆ ನೈವೇದ್ಯವಾಗಿಯೂ ಸಮರ್ಪಣೆಯಾಗುವ ಅವಲಕ್ಕಿ ಪ್ರಸಾದದ ರುಚಿ ಇನ್ನೂ ಎಳ್ಳಷ್ಟು ಬದಲಾಗಲಿಲ್ಲ. ಹಾಗೆಯೇ ಇಲ್ಲಿ ನಿತ್ಯ ಅನ್ನದಾನ ಕೂಡ ನಡೆಯುತ್ತೆ. ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಬಂದಂತಹ ಅನೇಕ ಭಕ್ತರು ಇಲ್ಲಿಗೆ ಬಂದು ಗಣಪನ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. sowthadkaದಲ್ಲಿ ಅನ್ನಪ್ರಸಾದವನ್ನು ಸೇವಿಸಿದ ಬಳಿಕ ನಾವು ಅಲ್ಲೇ ಪಕ್ಕದಲ್ಲಿರುವಂತಹ ಕಾಮಧೇನು ಗೋಶಾಲೆಗೆ ಹೋದ್ವಿ. ಅಲ್ಲಿ ನಾನಾ ಥರದ ಹಸುಗಳಿದ್ವು. ಅದನ್ನು ನೋಡಿ ತುಂಬಾ ಖುಷಿಯಾಯಿತು. ಮಲೆನಾಡು ಗಿಡ್ಡ ಹಸುಗಳು ಇಲ್ಲಿ ಜಾಸ್ತಿಯಾಗಿವೆ.
ತುಂಬ ಚೆನ್ನಾಗಿ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ ಹಸುಗಳನ್ನು ನೋಡ್ಕೊಳ್ಳೋಕ್ಕೆ. ತುಂಬ ಹೊತ್ತು ಇಲ್ಲಿ ಹಸುಗಳನ್ನು ನೋಡ್ತಾ ಟೈಮನ್ನು ಸ್ಪೆಂಡ್ ಮಾಡಿದ್ವಿ ಎಲ್ಲರೂ. sowthadka Mahaganapati ಕ್ಷೇತ್ರದ ವತಿಯಿಂದ ಈ ಒಂದು ಗೋಮಾತಾ ಸಂರಕ್ಷಣಾ ಕೇಂದ್ರವನ್ನು ಇಲ್ಲೇ sowthadka Ganapati ದೇವಾಲಯದ ಪಕ್ಕನೇ ಮಾಡಿದ್ದಾರೆ. ಇದರ ಹೆಸರು ಕಾಮಧೇನು ಅಂತ ಹೇಳಿ, ಕಾಮಧೇನು ಗೋಶಾಲೆ. ಸೌತಡ್ಕದಲ್ಲಿ ಗೋಶಾಲೆಯನ್ನು ನೋಡಿಕೊಂಡು ಆಮೇಲೆ ನಾವು ಕುಕ್ಕೆ ಸುಬ್ರಹ್ಮಣ್ಯ ಕಡೆಗೆ ಹೋಗ್ತಾ ಇದ್ದೀವಿ. ದಾರಿ ಮಧ್ಯದಲ್ಲಿ ಮಡ್ಕ ಸೋಡಾ ಕುಡಿಯೋಣ ಅಂತ ಅನ್ನಿಸ್ತು, ಅದಕ್ಕೆ ಅಲ್ಲಿ ಗಾಡಿನ ಸ್ಟಾಪ್ ಮಾಡಿ ಮಡ್ಕ ಸೋಡಾ ಕುಡಿಲಿಕ್ಕೆ ಅಂತ ನೋಡ್ತಾ ಇದ್ದೀವಿ. ಈ ಒಂದು ಸೋಡಾ ಮಾಡೋದಕ್ಕೆ ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಪುದೀನ ಲೀವ್ಸ್ ಮತ್ತು green chilli, lemon juice, sugar, black salt, ಆಮೇಲೆ ಸಬ್ಜಾ ಸೀಡ್ಸ್, ನೆಕ್ಸ್ಟ್ ಬೇರೆ ಬೇರೆ ಚಾಟ್ ಮಸಾಲ ಕೂಡ ಆ್ಯಡ್ ಮಾಡ್ತಾರೆ. ಹಾಗೆ ಕೊತ್ತಂಬರಿ ಸೊಪ್ಪು. ಲಾಸ್ಟಲ್ಲಿ ಇದಕ್ಕೆ ಪ್ಲೈನ್ ಸೋಡಾನ ಹಾಕಿ ಕುಡಿಲಿಕ್ಕೆ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಾವು ಇದನ್ನು ಹೇಳೋದನ್ನು ಕೇಳಿದ್ವಿ, ಬಟ್ ಟೇಸ್ಟ್ ನೋಡಿದ್ದಿದ್ದೇ ಫಸ್ಟ್ ಟೈಮು, ಬಟ್ ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ sowthadka Shri Mahaganapati ಕ್ಷೇತ್ರದ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕುಕ್ಕೆ ಸುಬ್ರಹ್ಮಣ್ಯ ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.